ವರ್ಷದಲ್ಲಿ. ಸೊ ಹಿಂದೆ ನಾಗಮಂಗಲದಲ್ಲೂ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ, ಬೆಳ್ಳೂರಿನಲ್ಲೂ ಆಗಿದೆ. ಆ ಎರಡು ಇನ್ಸಿಡೆಂಟ್ ಆದಮೇಲೆ ಇಲಾಖೆಯವರು ನಮ್ಮೆಲ್ಲರ ಪ್ರಯತ್ನಕ್ಕಿಂತ ಸ್ಥಳೀಯ ಮುಸ್ಲಿಮ್ಸು ಮತ್ತು ಹಿಂದೂಗಳೇ ಅನೇಕ ಬಾರಿ ಸಣ್ಣ ಪುಟ್ಟ ಇನ್ಸಿಡೆಂಟ್ಗಳು ಬಂದಾಗ ಇಬ್ಬರೂ ನಮ್ಮ ಜೊತೇಲಿ ಮಾತನಾಡಿರ್ತಕ್ಕಂಥ ನಿದರ್ಶನಗಳಿದ್ದಾವೆ. ಸರ್, ಒಂದು ಸ್ವಲ್ಪ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ, ಇಂಥ ಸನ್ನಿವೇಶ ಇದೆ, ಇದನ್ನು ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಮುಸ್ಲಿಮ್ಸು ಹೇಳಿದ್ದಾರೆ, ಹಿಂದೂಗಳು ಸಹ ನಮ್ಮ ಹುಡುಗರುಗಳು ಹೇಳಿರ್ತಕ್ಕಂಥದ್ದು ನಾನು ನೋಡಿದ್ದೆ. ಹಾಗಾಗಿ ಬಹುಶಃ ಇಲ್ಲಿವರೆಗೆ ಯಾವುದೇ ಇನ್ಸಿಡೆಂಟ್ ಆಗ್ದಂಗೆ ಇಲ್ಲಿವರೆಗೆ ಭಾಳ ಪೀಸ್ಫುಲ್ಲಾಗಿ ನಾಗಮಂಗಲದಲ್ಲಿ ಈ ಹಿಂದೂ ಮುಸ್ಲಿಂ ಗಲಾಟೆ ಏನೋ ಇನ್ಸಿಡೆಂಟನ್ನು ಆಗಿರಲಿಲ್ಲ. ನಿನ್ನೆ ದುರಾದೃಷ್ಟ ಆಗಬಾರ್ದಾಯಿತು. ಈಗ ಮೊನ್ನೆ ಮಂಗಳೂರಿನಲ್ಲಿ ಎಲ್ಲರೂ ಸೇರಿ ಈ ಗಣಪತಿ ಉತ್ಸವ ಮಾಡಿದ್ದಾರೆ. ಸೊ ಆ ಥರದ್ದು ಎಲ್ಲ ಕಡೆ ಆದಾಗ ಮಾತ್ರ. ಬಟ್ ಇಲ್ಲಿ ನಿನ್ನೆ ಆಗಬಾರ್ದಾಯ್ತು ಇನ್ಸ್ಟಂಟ್, ದುರಾದೃಷ್ಟ ಆಗಿದೆ. ಬಟ್ ತಕ್ಷಣ ಬಹುಶಃ 9 ಗಂಟೆಗೆ ಸೀರಿಯಸ್ಸಾಗಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ. ಒಂದು 2 ಅವರ್ಸ್ ಒಳಗಡೆ DC ಅವರು, SP ಅವರು, ನಮ್ಮ ಮೈಸೂರಿನ IG ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಒಟ್ಟಿಗೆ ಗ್ಯಾದರ್ ಆಗಿ ಸೊ ಏನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೋ ಡ್ಯಾಮೇಜನ್ನು ಅಷ್ಟನ್ನು ಮಾಡಿದ್ದಾರೆ. ಆದರೂ ಸಹ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಒಂದೇ ಒಂದು ಯಾವುದೂ ಪ್ರಾಣ ಹಾನಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳು. ಸೊ ಎರಡೂ ಗುಂಪಿನ ಜನ ಕೈ ಮಿಲಾಯಿಸ್ದಂಗೆ ನೋಡ್ಕೊಂಡಿದ್ದಾರೆ. ಸೊ ಸಪ್ರೇಟು ಕೆಲವು ಕಡೆ ಹೋಗಿ ಅಂಗಡಿಗಳಿಗೆ ಬೆಂಕಿ ಹಾಕಿರ್ತಕ್ಕಂಥದ್ದು. ಇದರಲ್ಲಿ ಹಿಂದೂಗಳ ಅಂಗಡಿನೂ ಇದೆ, ಮುಸ್ಲಿಮ್ಸ್ ಅಂಗಡಿನೂ ಇದೆ. ಎರಡೂ ಅಂಗಡಿಗಳು ಡ್ಯಾಮೇಜ್ ಆಗಿದೆ. ನಾನು ರೆವಿನ್ಯೂ ಇಲಾಖೆಯವರು, ನಮ್ಮ DC ಅವರು ಇಲ್ಲೇ ಇರೋದ್ರಿಂದ ಸೊ ಎಲ್ಲ ಅಂಗಡಿನೂ ಇಂಡಿವಿಜುವಲ್ಲಾಗಿ ಒಂದು ಎಸ್ಟಿಮೇಟ್ ಮಾಡಲಿಕ್ಕೆ ಹೇಳಿದ್ದೀನಿ. ಸೊ ಯಾರ್ಯಾರ್ದು ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದು. ಬೈಕ್ಗಳು ಸ್ವಲ್ಪ ನಮಗೆ ಯಾರ್ದು ಏನು ಅಂತ ಪೂರ್ತಿ ಬರ್ನ್ ಆಗಿರೋದ್ರಿಂದ ಕೆಲವೊಂದು ಏಳೆಂಟು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅವರಾಗಿ ಬಂದು ಅಲ್ಲಿ ಇಲ್ಲಿ ನಿಲ್ಲಿಸಿದ ಬೈಕಿಗೆ ಬೆಂಕಿ ಹಾಕಿರೋದ್ರಿಂದ ಇಂಥವ್ರದ್ದೇ ಬೈಕು ಅಂತೇಳಿ ಐಡೆಂಟಿಫೈ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ. ಅದೊಂದು 2-3 ದಿವಸ ಟೈಮ್ ತೊಗೊಳುತ್ತೆ. ಅದಾದಮೇಲೆ ಬೈಕ್ದು ಇದಾಗುತ್ತೆ, ಇನ್ಸೂರೆನ್ಸ್ ಇದೆಯಾ ಇಲ್ವಾ, ಯಾರ್ದು ಏನು ಅನ್ನೋದನ್ನು ಒಂದು ಮಾಡ್ತೀವಿ. ಅಂಗಡಿಯವ್ರದ್ದೆಲ್ಲ ಕಂಪ್ಲೀಟ್ 19-20 ಅಂಗಡಿಗಳು ಲೆಕ್ಕ ಸಿಕ್ಕಿದೆ. ಅದು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ಒಳಗಡೆ ಎಸ್ಟಿಮೇಟ್ ಮಾಡಿ ಕೊಡಲಿಕ್ಕೆ ಹೇಳಿದ್ದೀನಿ. CM ರಾತ್ರಿಯೂ ಸಹ ನನಗೆ 12:30ನಲ್ಲಿ ಫೋನ್ ಮಾಡಿ ಮಾತನಾಡಿದರು. ನಮ್ಮ ಯತೀಂದ್ರ ಅಂತೇಳಿ ಹಿಂದೆ SP ಇದ್ರು ಇಲ್ಲೇ, ಅವರು ADGP land ಆಡಿದ್ದಾರೆ, ಅವರನ್ನು ರಾತ್ರಿಯಲ್ಲೇ ಕಳಿಸಿದ್ರು. ಸೊ ನಾನು ಅವ್ರ ಜೊತೆ ಮಾತನಾಡಿದ್ದೆ. ನಮ್ಮ ಮೈಸೂರು IG ಬೋರ್ಲಿಂಗಯ್ಯನವರು ಸಹ ಇವಾಗಲೂ ಇಲ್ಲೇ ಇದ್ದಾರೆ, ADGPನೂ ಇಲ್ಲೇ ಇದ್ದಾರೆ. ಸೊ ಹಾಗಾಗಿ ಸಂಪೂರ್ಣವಾಗಿ ಈಗ ಕಂಟ್ರೋಲಿಗೆ ಬಂದಿದೆ ಅನ್ನೋದು ನಿಮಗೂ ಗೊತ್ತಿದೆ. ಸೊ ಕಂಟ್ರೋಲಿಗೆ ಬಂದಿದೆ. ಮತ್ತೆ ಏನೂ ಆಗದಂಗೆ ನೋಡ್ಕೊಳ್ಳೋ ಅಂಥ ಎಲ್ಲ ಕ್ರಮವನ್ನು, ಎಚ್ಚರಿಕೆಯನ್ನು ಸೊ ಜಿಲ್ಲಾ ಆಡಳಿತ ಸಂಪೂರ್ಣವಾಗಿ ತಗೊಂಡಿದೆ. ಸೊ ಎಷ್ಟು ಪೊಲೀಸ್ ಮೆನ್ಗಳು ಬೇಕೋ ಸಫಿಷಿಯೆಂಟಾಗಿ ಹಾಕ್ಕೊಂಡಿದ್ದಾರೆ. ಸೊ ಯಾವುದೇ ಸಾರ್ವಜನಿಕರು ಭಯ ಪಡುವಂಥ ವಾತಾವರಣದ ಬಿಟ್ಟಿಲ್ಲ. ಇನ್ನು ಮುಂದೆ ಎಲ್ಲರೂ ಸಹ ದಿನಚರಿಗಳನ್ನ ಆರಂಭ ಮಾಡ್ಬೋದು. ಸೊ ಆ ಥರದ ಯಾವುದಾದ್ರು ಸಣ್ಣ ಪುಟ್ಟ ಎಲೆ ಇನ್ಸಿಡೆಂಟ್ ಇದ್ರೂ ಪೊಲೀಸ್ ಅಧಿಕಾರಿಗಳು ಪೂರ್ಣ ಪ್ರಮಾಣದ ನಿಯಂತ್ರಣ ಬರೋವರೆಗೂ SP ಅವರು, DC ಅವರು ಇದನ್ನು ಮಾನಿಟ್ರ್ ಮಾಡ್ತಾರೆ. ಮತ್ತು ಸೊ ಪರಿಹಾರವನ್ನು ನಾನು ಮುಖ್ಯಮಂತ್ರಿಗಳ ಜೊತೆ ಸಾಯಂಕಾಲ ಹೋಗಿ ಮಾತನಾಡಿ ಏನು ಪರಿಹಾರ ಕೊಡಲಿಕ್ಕೆ ಸರ್ಕಾರದಿಂದ ಸಾಧ್ಯ, ಅಂಗಡಿಗಳು ಮತ್ತು ಬೈಕ್ಗಳು ಡ್ಯಾಮೇಜ್ ಆಗಿರೋದಕ್ಕೆ ಪರಿಹಾರವನ್ನು ನಾನು ನಂತರ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ ಮೇಲೆ ಸೊ ಇಂಡಿವಿಜುವಲ್ಲಾಗಿ ರಿಪೋರ್ಟ್ ತರಿಸ್ಕೊಂಡು ಪರಿಹಾರವನ್ನು ಕೊಡ್ತೀವಿ. ನಾನು ವೈಯಕ್ತಿಕವಾಗೂ ಒಂದಷ್ಟು ಪರಿಹಾರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಸೊ ಸರ್ಕಾರದ ಏನು ತೀರ್ಮಾನ ಆಗುತ್ತೆ, ಸೊ ಮತ್ತು ಎಲ್ಲ ಅಂಗಡಿಗಳದ್ದು ಎಸ್ಟಿಮೇಟ್ ಏನು ಬರುತ್ತೆ ಅದನ್ನು ನೋಡ್ಕೊಂಡು ವೈಯಕ್ತಿಕವಾಗಿ ನಾನು ಯಾರ್ಯಾರಿಗೆ ಎಷ್ಟು ಕೊಡಬೇಕಾಗತ್ತೆ ಅನ್ನೋದನ್ನು ಅಂದಾಜು ಮಾಡಿ ನಾನು ವೈಯಕ್ತಿಕವಾಗಿ, ಯಾಕೆಂದರೆ ನನ್ನದೇ ಸ್ವತಃ ಕ್ಷೇತ್ರ ಆದ್ದರಿಂದ ನಾನು ರಾಜಕೀಯಕ್ಕೆ ಬಂದದ ಕ್ಷಣದಿಂದ ಯಾವತ್ತೂ ಈ ಥರದ ಇನ್ಸಿಡೆಂಟ್ ಆಗಿರಲಿಲ್ಲ. ಇದೊಂದು ನನಗೆ ಭಾಳ ನೋವಿನ ಸಂಗತಿ, ತುಂಬ ಬೇಜಾರಾಗಿದೆ. ಬಟ್ ದುರಾದೃಷ್ಟ. ಸೊ ನಾವು ಆದದನ್ನ ಚರ್ಚೆ ಮಾಡೋದಕ್ಕಿಂತ ಮುಂದೆ ಯಾವುದೇ ಇನ್ಸಿಡೆಂಟ್ ಆಗದಂಗೆ ಮತ್ತು ಅವ್ರಿಗೇನಾದ್ರು ಒಂದಷ್ಟು ಸರ್ಕಾರ ಮತ್ತು ನಾನು ವೈಯಕ್ತಿಕವಾಗಿ ಅವ್ರಿಗೆ ಒಂದಷ್ಟು ಸಹಕಾರ ಕೊಡಬೇಕು ಅನ್ನೋದು ನನ್ನಿದು. ಮತ್ತು ಮುಖ್ಯವಾಗಿ ಮಾಧ್ಯಮ ಸ್ನೇಹಿತರು, ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಸೊ ನಿಮ್ಮೆಲ್ರಿಗೂ ವಿನಂತಿ ಮಾಡ್ತೀನಿ. ಸೊ ನೀವು ಪಾರ್ಟ್ ಆಫ್ ಎಲ್ಲ ನಿಮ್ಮ ಅಣ್ಣ ತಮ್ಮದಿರಿದ್ದಂಗೆ ನೀವು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನನ್ನಂಥ ರಾಜಕಾರಣಿಗಳಾಗಲಿ ನೀವುಗಳಾಗಲಿ ಯಾರು ಪ್ರವೋಕ್ ಮಾಡೋಕ್ಕೆ ಹೋದಾಗ್ಲೂ ಅದು ಒಂದು ಸ್ವಲ್ಪ ವಿಕೋಪಕ್ಕೆ ಹೋಗುತ್ತೆ. ನೀವೇ ನೋಡಿದ್ದೀರ, ನಿಮಗೂ ನನಗಿಂತ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಒಂದೇ ವಿಚಾರನ 4 ಸಲ ಅದನ್ನು ತೋರ್ಸೋಕ್ಕೆ ಹೋದಾಗ ನೋಡಿದವ್ರಿಗೆ ಎಲ್ರಿಗೂ ಮನಸ್ಸಿನ ಮೇಲೆ ಗಾಯ ಆಗ್ತಾ ಇರ್ತದೆ.
ಆದರೆ ಸರ್, ಇದರಲ್ಲಿ
ಸೊ ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ಒಂದು ನಿಮಿಷ
ಮೀಡಿಯಾದಲ್ಲಿ ಸರ್, ಮೀಡಿಯಾ ತೋರಿಸೋದಕ್ಕಿಂತ ನೀವು ರಾತ್ರಿಯಿಂದ ನೋಡ್ತಿರ್ಬೋದು, ಬಿಜೆಪಿಯ ಟ್ವೀಟ್ಸ್ಗಳಾಗಲಿ, ಬಿಜೆಪಿಯ ನಾಯಕರುಗಳು ಮಾಡ್ತಿರುವಂಥ ಟ್ವೀಟ್ಗಳಲ್ಲಿ, ಹೇಳಿಕೆಗಳಲ್ಲಿ ಒಂದು ಕೋಮಿನ ಜನರು ಇನ್ನೊಂದು ಕೋಮಿನ ಜನರ ಮೇಲೆ ಬೆಂಕಿ ಹಚ್ಚಿದ್ರು ಅಂತೇಳಿ.
ನಾನು ಹೇಳ್ತೀನಿ.
ಆದರೆ SP ಅವರೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ರಾತ್ರಿ ಬೈಟ್ ಕೊಟ್ಟು ಅವ್ರು ಹೇಳಿರೋದು, ಈ ಗಲಾಟೆ ನಡೆದ ನಂತರದಲ್ಲಿ ಅಲ್ಲಿಗೆ ಹೋಗಿ ನಾವು ಶಾಂತಿ ಸಂಧಾನವನ್ನು ಮಾಡಿದ್ವಿ, ಆದರೆ ಮುಂದೆ ಹೋಗುವಂಥ ಸಂದರ್ಭದಲ್ಲಿ ಕಲ್ಲು ಹೊಡೆದಿರುವಂಥ ಪ್ರಯತ್ನ ಆಗಿದೆ, ನಾವು ಡಿಸ್ಪರ್ಸ್ ಮಾಡಿದ್ದೀವಿ ಅಂತೇಳಿ. ಇದನ್ನು ಹೇಗೆ ನೋಡ್ತೀರಾ? ಹೋಗಿ
ಇಲ್ಲಿ ನಾನು ಬೆಳಗ್ಗೆ ಬೆಂಗಳೂರಿನಲ್ಲಿ ನನ್ನ ಮನೆ ಹತ್ರ ಹೊರಡ್ಬೇಕಾದ್ರೆ ಮೀಡಿಯಾದವ್ರು ಬಂದಿದ್ದರು. ನಾನು ಹೇಳಿದೆ, ಇಲ್ಲಿ ಯಾವುದೇ ಒಂದು ಕೋಮಿಗೆ ನಾವು ಪ್ರಾಮುಖ್ಯತೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಸ್ಪಷ್ಟವಾಗಿ ನಾವು ಎಲ್ಲರೂ ಒಂದೇ. ಯಾರಿಗೆ ಡ್ಯಾಮೇಜ್ ಆಗಿದೆ ಅವ್ರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಒಂದಷ್ಟು ಪರಿಹಾರ ಕೊಡ್ತಕ್ಕಂಥದ್ದು, ಮುಂದೆ ಯಾವುದು ಅನಾಹುತ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಈ ಸರ್ಕಾರದ ಇಲಾಖೆಯ ಜಿಲ್ಲಾಡಳಿತದ ನನ್ನ ವೈಯಕ್ತಿಕವಾದಂಥ ಎಲ್ಲ ಜವಾಬ್ದಾರಿ. ಸೊ ಈಗೇನಾಗುತ್ತೆ, ಸೋಷಿಯಲ್ ಮೀಡಿಯಾ ನಿಮ್ಮನ್ನು ಒಂದು ರೀತಿ ನಾವು ರಿಕ್ವೆಸ್ಟ್ ಮಾಡ್ಬೋದು, ಜನರ ಅನಾಹುತ ತಪ್ಪಿಸ್ಲಿಕ್ಕೋಸ್ಕರ ನಿಮ್ಮ ಸಹಕಾರವನ್ನು ಕೋರ್ಬೋದು. ಸೋಷಿಯಲ್ ಮೀಡಿಯಾ ಯಾರ ಕಂಟ್ರೋಲು ಇಲ್ಲ, ಯಾರ ಕೈಯಲ್ಲಿ ಫೋನ್ ಇರುತ್ತೆ, ಯಾರ ಕೈಗೆ ಮೆಸೇಜ್ ಬರುತ್ತೆ, ಅದೆಲ್ಲೆಲ್ಲೋ ಹೋಗ್ತಾ ಇರ್ತದೆ. ಸೊ ಇದು ಸೋಷಿಯಲ್ ಮೀಡಿಯಾದ ಟೈಮ್, ಕೆಲವು ಏನೂ ಮಾಡೋಕ್ಕಾಗಲ್ಲ. ಆದರೂ ಸಹ ಹಂಗಂತೇಳಿ ನೀವು ನಾವು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇದೆ ಅಂತೇಳಿ ನಾವು ಸುಮ್ಮನೆ ಕೂರ್ಲಿಕ್ಕಾಗಲ್ಲ. ಸ್ವಲ್ಪ ಅಟ್ಲೀಸ್ಟ್ ವಾಸ್ತವ ಸತ್ಯವನ್ನು, ಈಗ ಪೀಸ್ಫುಲ್ ಆಗಿರ್ತಕ್ಕಂಥ ಸತ್ಯ ಅಲ್ಲ, ಪೀಸ್ಫುಲ್ ಆಗಿದೆ ನಾಗಮಂಗಲ, ಯಥಾಸ್ಥಿತಿಗೆ ಬರ್ತಾ ಇದೆ ಅಂತೇಳಿ ನಿಮ್ಮಲ್ಲಿ ಒಂದು ಮೆಸೇಜ್ ಹೋದಾಗ ಅದು ದೊಡ್ಡ ಒಂದು ಜನರಿಗೆ ಒಂದು ಕಾನ್ಫಿಡೆನ್ಸ್ ಅಕ್ಕಪಕ್ಕದವ್ರಿಗೆ ಕ್ರಿಯೇಟ್ ಆಗುತ್ತೆ ಒಂದು. ಎರಡನೇದು, ಪೊಲಿಟಿಕಲಿ ಬಹುಶಃ ನಾನು ಕುಮಾರಸ್ವಾಮಿಯವರು ಏನೋ ಹೇಳಿದ್ರು ಅಂತ ಕೇಳಿದ್ರು ನನಗೆ ಬೆಂಗಳೂರಿನಲ್ಲಿ. ನಾನು ಹೇಳಿದೆ, ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿ ಇದ್ದಾರೆ, ಕೇಂದ್ರದಲ್ಲಿ ಅವರು ಮಂತ್ರಿ ಇದ್ದಾರೆ, ರಾಜ್ಯ ಸರ್ಕಾರ ನಮ್ಮದಿದ್ದರೆ, ಕೇಂದ್ರ ಸರ್ಕಾರ ಅವ್ರದ್ದಿದ್ದರೆ, ಲೋಕಸಭಾ ಸದಸ್ಯರು ಸ್ಥಳೀಯವಾಗಿರ್ತಕ್ಕಂಥದ್ದು, ನನಗೆ ಎಷ್ಟು ಜವಾಬ್ದಾರಿ ಇದೆಯೋ ಅವ್ರಿಗೂ ಅಷ್ಟೇ ಜವಾಬ್ದಾರಿ ಇದೆ ಅಂತ ನಾನು ಅನ್ಕೋತೀನಿ. ಅವ್ರೇನು ಅನ್ಕೋತಾರೆ ಅನ್ನೋದು ಪ್ರಶ್ನೆ ಬೇರೆ. ನಾನು ಅನ್ಕೋತೀನಿ ಎಲ್ರಿಗೂ ಒಂದೇ ಜವಾಬ್ದಾರಿ. ಸಾರ್ವಜನಿಕರ ಹಿತ ಬಂದಾಗ, ಸೊ ಸಾರ್ವಜನಿಕರದ ಪ್ರಾಪರ್ಟಿ ವಿಚಾರ ಬಂದಾಗ ಅಪೋಸಿಷನಲ್ಲಿರೋರಾಗಲಿ, ರೂಲಿಂಗ್ ಪಾರ್ಟಿಯವರಾಗಲಿ, ಕೇಂದ್ರ ಸರ್ಕಾರದವರಾಗಲಿ ಎಲ್ಲರೂ ಸಹ ಸೇರಿ ಇದನ್ನು ಪೀಸ್ಫುಲ್ಲಿಗೆ ತರ್ತಕ್ಕಂಥದ್ದು ಒಂದು. ಸೊ ಮುಂದೆ ಅನಾಹುತ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ಎರಡನೇದು, ಅವ್ರಿಗೆ ಏನಾದ್ರು ಒಂದಷ್ಟು ಪರಿಹಾರ ಕೊಡ್ತಕ್ಕಂಥದ್ದು. ಈ ಮೂರನ್ನೂ ಜವಾಬ್ದಾರಿಯಿಂದ ಎಲ್ಲರೂ ನಡ್ಕೊಂಡ್ರೆ ಈ ಇನ್ಸಿಡೆಂಟ್ಗಳು ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಮತ್ತೆ ರಿಪೀಟ್ ಆಗಲ್ಲ. ಇಲ್ಲ ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ಇದನ್ನು ರಾಜಕೀಯವಾಗೇ ನಾವು ಸ್ಟೇಟ್ಮೆಂಟ್ ಮಾಡ್ತೀವಿ ಅಂದರೆ ನಾನು ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ನಾನು ರಾಜಕೀಯವಾಗಿ ಅವ್ರಿಗೆ ಕೌಂಟ್ರ್ ಮಾಡಲಿಕ್ಕೆ, ಸ್ಟೇಟ್ಮೆಂಟ್ ಮಾಡಲಿಕ್ಕೆ ಹೋಗಲ್ಲ. ನಾನು ಈ ವಿಷಯನ ರಾಜಕೀಯವಾಗಿ ಬೆಳೆಸ್ಕೊಳ್ಳಿಕ್ಕೆ ಹೋಗಲ್ಲ. ನನಗೆ ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ಕ್ರಮ ತಗೊಳ್ಳಿಕ್ಕೆ ನಾನು ಇಲ್ಲೇ SP ಅವರಿದ್ದಾರೆ, ಸಂಪೂರ್ಣವಾಗಿ ಅವರಿಗೆ ನಿನ್ನೆ CM ರಾತ್ರಿ 12:30 ಮಾತನಾಡಿದ್ರು, ಗೃಹ ಸಚಿವರು ಮಾತನಾಡಿದ್ದಾರೆ. ಬೆಳಗ್ಗೆ ನಾನು ಬೆಳ್ಳೂರು ತಲುಪ್ತಿದ್ದಂಗೆ CM ಅವರು ಅವರೇ ಫೋನ್ ಮಾಡಿದರು, ಬ್ರೀಫಿಂಗ್ ತಗೋತಾಯಿದ್ರು, DG ಮತ್ತು ಇಂಟೆಲಿಜೆನ್ಸಿ ADGP ಇದ್ದರು. ಸೊ ನನ್ನ ಹತ್ರ ಮಾತನಾಡಿದ್ದಾರೆ. ಎಲ್ಲ ರಿಪೋರ್ಟ್ ತೊಗೊಂಡು ಸಾಯಂಕಾಲ ನಾನು ಬಂದು ಭೇಟಿ ಮಾಡಲಿಕ್ಕೆ ಹೇಳಿದ್ದಾರೆ. ನಾನು CM ಅವ್ರನ್ನ ಹೋಗಿ ಭೇಟಿ ಮಾಡ್ತೀನಿ ಇವತ್ತು. ಸೊ ಸರ್ಕಾರ ಬದ್ಧವಾಗಿದೆ ನಿಯಂತ್ರಣ ಮಾಡ್ತಕ್ಕಂಥದ್ದು ಮತ್ತು ಜನರಿಗೆ ಇನ್ನು ಮುಂದೆ ಇದು ಯಾವುದೇ ಇನ್ಸಿಡೆಂಟ್ ಆಗದಂಗೆ ಇಡೀ ರಾಜ್ಯದಲ್ಲಿ ನಾವು ಇದನ್ನೇ ಮುಖ್ಯವಾಗಿ ಇಟ್ಕೊಂಡು ಇನ್ನೂ ಹೆಚ್ಚಿನ ಎಲ್ಲಿ ಬಂದೋಬಸ್ತ್ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡು ಗಣಪತಿ ಬಿಡ್ತಕ್ಕಂಥವ್ರಿಗಾಗಲಿ ಅಥವಾ ಮುಸ್ಲಿಂ ಬಾಂಧವ್ರಿಗಾಗಲಿ ಎರಡೂ ಮಧ್ಯೆ ಘರ್ಷಣೆ ಬೇಡ, ಎಲ್ಲವೂ ಅಣ್ಣ ತಮ್ಮದಿರಂಗೆ ನೋಡಿ. ಈಗ ಎಷ್ಟೋ ಅಲ್ಲಿ ಹೋದೆ ನಾನು, ಒಬ್ಬ ಮುಸ್ಲಿಮ್ಸ್ ಹುಡುಗ ಹೇಳ್ತಿದ್ದ, ಸೊ ಈಗ ಯಾರೋ ಇನ್ಸಿಡೆಂಟ್ ಮಾಡ್ತಾರಣ್ಣ, ನಮ್ಮ ಆಸ್ತಿ ಹೋಯ್ತು, ನಮ್ಮ ಅಂಗಡಿ ಹೋಯ್ತು, ನಮಗೆ ದುಡ್ಡು ಹೋಯ್ತು ಅಂತ. ಇನ್ನೊಬ್ಬ ಸೇಟು ಅಂಗಡಿ, ಅಣ್ಣ ನಾನು ಇದು ಮುಸ್ಲಿಂ ಅಂಗಡಿ, ನನ್ನ 1 ಕೋಟಿ ಮೇಲೆ ಮೆಟೀರಿಯಲ್ ಇತ್ತು, ನಷ್ಟ ಆಗಿದೆ ಅಂತಾನೆ. ಈ ರೀತಿ ಏನಾಗುತ್ತೆ ಆ ಕ್ಷಣದಲ್ಲಿ ಇದು ಹಿಂದೂದ ಇದು ಮುಸ್ಲಿಮ್ದ, ಮುಸ್ಲಿಮ್ಸ್ ಹಿಂದೂ ಹೊಡಿತಾರೆ, ಹಿಂದೂ ಮುಸ್ಲಿಮ್ ಹೊಡಿತಾರೆ ಅನ್ನೋದಲ್ಲ, ಒಟ್ಟು ಡ್ಯಾಮೇಜ್ ಆಗಿ ಅನಾಹುತ ಆಗಿ ಆ ಯಾರ ಫ್ಯಾಮಿಲಿಗೆ ನೋವಾಗುತ್ತೆ ಅವ್ರು ಮಾತ್ರ ಅನುಭವಿಸ್ತಾರೆ. ಹೊಡೆದವರೆಲ್ಲ ಸೊ ಒಂದು 4 ದಿವಸ ಜೈಲಿಗೆ ಹೋಗ್ಬೋದು, ಹೊರಗಡೆ ಬರ್ಬೋದು ಅಥವಾ ಸಿಗದಲೇ ಅಡ್ಡಾಡ್ಬೋದು, ಅದಲ್ಲ. ಇದರಿಂದ ದಯಮಾಡಿ ಸೊ ನಾಗಮಂಗಲ ಟೌನಿನ ಮತ್ತು ಅಕ್ಕಪಕ್ಕ ಹಳ್ಳಿಯ ಮತ್ತು ಹಿಂದೂ ಮತ್ತು ಮುಸ್ಲಿಮ್ಸ್ ಎಲ್ಲ ಯುವಕರಲ್ಲಿ ಹಿರಿಯರಲ್ಲಿ ವಿನಂತಿ ಮಾಡ್ತೀನಿ ತಮ್ಮ ಮೂಲಕ, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನಾಗಮಂಗಲ ನಡೆದ ಘಟನೆಯನ್ನು ಮರೆತು ಮೊನ್ನೆ ಹೆಂಗಿತ್ತು ನಾಗಮಂಗಲ ಹಾಗೆ ಇರಬೇಕು ಅನ್ನೋದು ನನ್ನ ರಿಕ್ವೆಸ್ಟು. ಈಗ ಆಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಸಂಪೂರ್ಣವಾದಂಥ ಮತ್ತೆ ಯಾವುದೇ ಥರದ ಆಗದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ನಾನು ನಮ್ಮ ಜಿಲ್ಲಾ ಆಡಳಿತ ಸರ್ಕಾರ ತಗೋತೀವಿ. ಸೊ ಮಾನ್ಯ ಅಪೋಸಿಷನ್ ಲೀಡ್ರು ಅಶೋಕ್ ಅವರು, ವಿಜೇಂದ್ರ ಅವರು ಬರ್ತಾರೆ ಅಂತ ನನಗೆ ಮೆಸೇಜ್ ಬಂತು ಮಧ್ಯಾಹ್ನ, ಬರಲಿ ಅವರೂ. ಸೊ ಅವರೂ ಸಹ ನಾಗಮಂಗಲ ಶಾಂತಿಯಾಗಿ ಇರಲಿಕ್ಕೋಸ್ಕರ ವಿಸಿಟ್ ಮಾಡಿ, ಸೊ ಏನಾದ್ರು ಸಲಹೆ ಇದ್ದರೆ ಅಥವಾ ಅವರ ಸೊ ನಮಗೆ ಕೊಡ್ತಕ್ಕಂಥ ಇಲಾಖೆ ಅಧಿಕಾರಿಗಳಿಗೆ ಏನಾದ್ರು ಸಲಹೆ ಕೊಡೋದಿದ್ದರೆ ಕೊಟ್ಟರೆ ಭಾಳ ಒಳ್ಳೆಯದು. ಇದು ರಾಜಕೀಯವಾಗಿ ಬೆರ್ಸೋದು ಬೇಡ ಅಂತೇಳಿ ನಾನು ವಿನಂತಿ.
ಸರ್, ಆ ವಿಡಿಯೋಗಳನ್ನ ಸನ್ನಿವೇಶವನ್ನ ನೋಡಿದ್ರೆ ಸರ್, ಪ್ರೀ ಪ್ಲಾನ್ ಮಾಡ್ಕೊಂಡು ಮಾಡಿದ್ದಾರೆ ಅಂತ ಅನ್ಸಲ್ವಾ?
ನೋಡೋಣ, ನಾನು ಒಂದು CM ಹತ್ರ ಮಾತಾಡಿ ಇದನ್ನು ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಇಬ್ಬರು ಇಲ್ಲೇ ಇದ್ದಾರೆ, ಒಂದು ಎನ್ಕ್ವೈರಿನೂ ಸಹ ಮಾಡಿಸ್ತೀವಿ. ಇದಕ್ಕೆ ಈ ಸ್ಲಿಪ್ ಆಗ್ಲಿಕ್ಕೆ ಕಾರಣ ಏನು, ಪ್ರೀ ಪ್ಲ್ಯಾನ್ ಇದೆಯಾ, ಇದ್ರ ಹಿನ್ನೆಲೆ ಬರೀ ಗಣಪತಿ ಬಿಟ್ಟು ಹುಡುಗರೇ ಇದಕ್ಕೆ ಅಥವಾ ಮುಸ್ಲಿಮ್ಸು ಬಂದು ಅಟ್ಯಾಕ್ ಮಾಡಿದ ಕಾರಣನ, ಇದ್ರ ಹಿಂದೆ ಏನಾದ್ರು ಇದೆಯಾ, ಎಲ್ಲವನ್ನೂ ಸಹ ನಾವು ಒಂದು ಸ್ವಲ್ಪ ತನಿಖೆ ಮಾಡಿ ನೋಡಿ. ಆ ಥರ ಇದ್ದರೆ ಖಂಡಿತ ನಾನಂತೂ ಯಾರು ನನ್ನ ಹೇಳಬೇಕು ಅಥವಾ ಇಲ್ಲ ಅವರು ಪ್ರಚೋದನೆ ಮಾಡಿದ್ರು ಅವ್ರು ಟೀಕೆ ಮಾಡಿದ್ರು ಅಂತಲ್ಲ, ಇಂಪಾರ್ಷಿಯಲ್ಲಾಗಿ ಕ್ರಮ ತಗೊಳ್ಳೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಎಲ್ರಿಗೂ ನ್ಯಾಯ ಒದಗಿಸ್ತಕ್ಕಂಥದ್ರಲ್ಲಿ 100% ನಾನು ಪ್ರಾಮಿಸ್ ಮಾಡ್ತೀನಿ, ನ್ಯಾಯ ಒದಗಿಸ್ಕೊಡ್ತೀನಿ.
ಸರ್, ಗೃಹ ಸಚಿವರು ಆಕಸ್ಮಿಕ ಘಟನೆ ಅಂತ ಸರ್, ಆ ಥರ ಆಗಿದೆಯಾ ಸರ್? ಆ ಥರ
ನೀವು ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡಿದ್ರಿ ಸರ್, ಆದ್ರೆ ಪರಮೇಶ್ವರ್ ಅವರು ಹೇಳ್ತಿರುವಂತದ್ದು ಬಹಳ ಆಕಸ್ಮಿಕ ಅಂತ ಹೇಳ್ತಿದ್ದಾರೆ ಸರ್.
ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ. ಈಗ ಸ್ಟಾರ್ಟ್ ಆದದ್ದು ಆಕಸ್ಮಿಕನೇ, ಆದಮೇಲೆ ಒಂದು ಸ್ವಲ್ಪ ಮೇಜರಾಗಿ ಕೆಲವು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು.
ಸರ್, ಸಡನ್ ಆಗಿ ಲಾಕ್ ಡೌನ್ ಅಂತೆಲ್ಲ ಬಂದ್ಬಿಡ್ತಾವ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಗುರು, ಡ್ಯಾಮೇಜ್ ಆಗಿರೋದನ್ನಿಲ್ಲ ಅಂತ ಹೇಳಲ್ಲ ನಾನು. ಆದರೆ ಡ್ಯಾಮೇಜು ಈ ಮಟ್ಟಕ್ಕೆ ಆಗುತ್ತೆ ಅಂತ ಯಾರಿಗೇ ಗೊತ್ತಿದ್ದರೂ ಈ ಮಟ್ಟಕ್ಕೆ ಆಗ್ಲಿಕ್ಕೆ ಬಿಡಲ್ಲ. ಸೊ ಇನ್ಸ್ಟೆಂಟು ಪೊಲೀಸ್ ಅಧಿಕಾರಿಗಳು ನಿನ್ನೆ 5ನೇ ದಿವಸ ಆದ್ದರಿಂದ ನಿನ್ನೆ 40 ಕಡೆ ಜಿಲ್ಲೆನಲ್ಲಿ 400 ಇದನ್ನು ಗಣಪತಿನ ನಿನ್ನೆ ಇದು ಮಾಡಿದ್ದಾರೆ.
400, 400.
ಸೊ ಹಾಗಾಗಿ ಏನಾಗುತ್ತೆ, ಎಲ್ಲವನ್ನೂ ಸಹ ಒಂದಷ್ಟು ನಾರ್ಮಲ್ಲಾಗಿ ತಗೊಂಬಿಟ್ಟಿದ್ದಾರೆ. ಅದು ಇವತ್ತು ಇಲ್ಲೇನೋ ವಿಶೇಷವಾಗಿ ಇದನ್ನು ಗಮನ ಹರಿಸ್ಬೇಕು, ಎಚ್ಚರಿಕೆ ತಗೋಬೇಕು ಅನ್ನೋ ಒಂದು ಮಾಹಿತಿ ತಗೊಳ್ಳಿಕ್ಕೆ ಸ್ವಲ್ಪ ಅವ್ರ ಕೈಲಿ ಇದಾಗಿಲ್ಲ. ಬಟ್ ಈ
ಸರ್, ಪ್ರಾರಂಭದ ಘಟನೆ ಬಗ್ಗೆ ಅವರು ಆಕಸ್ಮಿಕ ಅಂತ ಹೇಳಿಲ್ಲ ಸರ್, ಓವರ್ ಆಲ್ ಘಟನೆ ಬಗ್ಗೆ ಆಕಸ್ಮಿಕ ಅಂತ ಹೇಳಿರೋದು, ಪ್ರಾರಂಭದ ಘಟನೆ ಬಗ್ಗೆ ಹೇಳ್ತಿಲ್ಲ ಸರ್.
ಕಳೆದ ವರ್ಷ ಕೂಡ ಇದೆ.
ಅಂದ್ರೆ ಸಣ್ಣ ಯಾವುದೇ ರೀತಿಯಾದಂತ
ನೀವು ಇಷ್ಟೊತ್ತು ಈ ಘಟನೆ ಬಗ್ಗೆ ವಿವರಿಸಿದಿರಾ, ಓವರ್ ಆಲ್ ಘಟನೆ ಬಗ್ಗೆ ಅವರು ಆಕಸ್ಮಿಕ ಅಂತ ಹೇಳ್ತಿದ್ದಾರೆ.
ಆಕಸ್ಮಿಕ ಇಲ್ಲ ಸರ್, ಎಲ್ಲ
ಈಗ
ಅವ್ರು ಹೇಳಿರೋಂಥದ್ದು ಯಾವುದೇ ರೀತಿಯಾದಂತ ಹಾನಿ ಆಗಿಲ್ಲ, ದೊಡ್ಡ ಗಲಾಟೆನೂ ಆಗಿಲ್ಲ, ಏನೂ ಆಗಿಲ್ಲ ಅನ್ನೋ ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಅಲ್ಲ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ
ಸರ್ಕಾರ ಜನರು ಸರ್, ಸರ್ಕಾರ ದಿಕ್ಸಪ್ಪ ಕೆಲಸ ಮಾಡ್ತಾ ಇದೆಯಾ ಅಂತ.
ಬ್ರದರ್ ನೋಡ್ರಿ, ಯಾವುದೇ ಇದನ್ನು ಟೀಕೆ ಮಾಡೋದಕ್ಕೆ ಸರ್ಕಾರ ಹೊಣೆ ಅಂತ ಹೇಳೋದು ಸಹಜ. ಅಪೋಸಿಷನವ್ರು ಇರಲಿ ಅಥವಾ ಮೀಡಿಯಾ ಇರಲಿ, ಸಹಜವಾದ. ನೀನು ಬಂದು ಮಂತ್ರಿ ಆದ್ರೂ ಪಕ್ಕದ ನಿನ್ನ ಸ್ನೇಹಿತ ಮೀಡಿಯಾದಲ್ಲಿದ್ರೂ ನಿನ್ನನ್ನು ಹಂಗೆ ಕ್ವಶನ್ ಮಾಡೋದು ಗೊತ್ತಿರೋ ವಿಚಾರ ಅದು. ಬಟ್ ಆದರೆ ಮುಖ್ಯ ಗೃಹ ಮಂತ್ರಿಗಳು ನಾನೇ ಇಲ್ಲಿರೋದ್ರಿಂದ ಅವ್ರು ಚಲುವರಾಯಸ್ವಾಮಿಯವರು ಅಲ್ಲಿದ್ದಾರೆ, ಎಲ್ಲವನ್ನು ನೋಡಿ ನಮಗೆ ವರದಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಬಟ್ ಅವರು ಪೂರ್ಣ ಪ್ರಮಾಣದಲ್ಲಿ ನೋಡದೇ ಇದ್ದಾಗ ಇರ್ಬೋದು ಈ ಥರ ಅಂತ ಹೇಳಿದ್ದಾರೆ. ಬಟ್ ನಾನೇ ಸ್ಪಾಟಿಗೆ ಬಂದಿರೋದ್ರಿಂದ ನಾನು ನೋಡಿದ್ದೀನಿ, ಕೆಲವು ಸಣ್ಣ ಪುಟ್ಟ ಅಂತ ಅಲ್ಲ, ಕೆಲವು ಡ್ಯಾಮೇಜ್ ಆಗಿದೆ, ಅದನ್ನು ಸರಿಪಡಿಸಿ.
ಸರ್, ಬೇರೆ ಬೇರೆ ಸಚಿವರು ಎಕ್ಸ್ಪ್ಲೈನ್ ಮಾಡಿದ್ರೆ ಓಕೆ ಸರ್, ಬೇರೆ ಸಚಿವರು ಈ ರೀತಿ ಹೇಳಿದ್ರೆ ಸರ್?
ಹಾಂ, ಒಬ್ಬೊಬ್ಬರು ಹೇಳಿದ್ರೆ ಏನೋ ಹೇಳ್ಬೋದು
ಅಲ್ಲ ಸರ್, ಬೇರೆ ಸಚಿವರುಗಳು ಕೊಟ್ಟರೆ ಆಗುತ್ತೆ ಸರ್.
ಕಳೆದ ವರ್ಷ ಕೂಡ ಅದೇ ಸ್ಥಳದಲ್ಲಿ ಇಂಥದ್ದೊಂದು ಘಟನೆ ನಡೀತು ಅಂತ.
ಅಲ್ಲ ಗುರು, ಒಬ್ಬೊಬ್ಬರೇ ಮಾತಾಡಿದ್ರು ಹೇಳ್ತೀನಿ.
ಸರ್, ಈ ರೀತಿ ಘಟನೆ ಇದೇ ಮೊದಲಲ್ಲ. ನಾಗಮಂಗಲ ಒಂದಾಯಿತು, ಲಾಸ್ಟ್ ಇಯರ್ ಬಿಡಿ ಅದು ಚಿಕ್ಕದಾಗಿತ್ತು. ಆದರೆ ಕೆರಗೋಡು ಅಂತ ಒಂದು ವಿಲೇಜಲ್ಲೂ ಈ ರೀತಿಯಾದ ಘಟನೆಗಳು. ಕಾಂಗ್ರೆಸ್ ಸರ್ಕಾರಕ್ಕೆ ಬಂದಾಗ ಈ ರೀತಿಯಾದ ಘಟನೆಗಳಿಗೆ ಪ್ರಚೋದನೆ ಸಿಗುತ್ತೆ ಅಂತ ಕಲಬುರಗಿನಲ್ಲಿ ಯಾವುದೋ ಒಂದು ಶಾಪಲ್ಲಿ ಯಾವುದೋ ಒಂದು ಬೆಂಕಿ ಬಿತ್ತು, ಅದಕ್ಕೂ ಒಬ್ಬ ಮುಸ್ಲಿಂ ಹಚ್ಚಿದ್ರು ಅಂತ ಹೇಳಿದ್ರು.
ನೀರು ಕೊಡು
ಸರ್, ಕಳೆದ ವರ್ಷ ಇದೇ ಸ್ಥಳದಲ್ಲಿ ಆಗಿತ್ತು ಅಂತ ಸರ್.
ಚಿಕ್ಕಮಂಗ್ಳೂರಲ್ಲಿ ಒಂದೇ ಸೆಕೆಂಡ್ ಸರ್, ಚಿಕ್ಕಮಂಗ್ಳೂರಲ್ಲಿ ಈ ರೀತಿ ಘಟನೆ ಆಯಿತು.
ನೋಡಪ್ಪ, ಒಂದು ನಿಮಿಷ, ಒಂದು ನಿಮಿಷ ಬ್ರದರ್, ಏ ಬ್ರದರ್, ಒಂದು ನಿಮಿಷ.
ಎಲ್ಲದಕ್ಕೂ ಕಂಪೇರ್ ಮಾಡಿ ನಿಮ್ಮ ಮೇಲೆ ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆಲ್ಲ ಹೊಣೆ ಅಂತ ಸರ್ ಕೇಳಿ, ನಾನು ಅದಕ್ಕೆ ಕೇಳ್ತಿದ್ದೀನಿ ಸರ್.
ಒಬ್ಬೊಬ್ಬರಾಗಿ ಹೇಳಿದ್ರೆ ನಾನು ಕ್ಲಾರಿಫೈ ಮಾಡ್ತೀನಿ ಸ್ವಲ್ಪ.
ಕಳೆದ ಬಾರಿ ಕೂಡ ಇದೇ ಸ್ಥಳದಲ್ಲಿ ಇಂತಹದ್ದೇ ಘಟನೆ ನಡೆದಿತ್ತು, ಪೊಲೀಸರು ವೈಫಲ್ಯ ಇದೆ ಅನ್ನೋ ಕಾರಣ ಮಾತು ಹೇಳಿದ್ರು.
ಪೊಲೀಸ್ ವೈಫಲ್ಯ ಇದ್ದರೆ ಖಂಡಿತ ಅವ್ರ ಮೇಲೂ ಸರ್ಕಾರ ಕ್ರಮ ತಗೊಳ್ಳುತ್ತೆ.
ಸರ್, ಸ್ಟೇಷನ್ 100 ಮೀಟರ್ ದೂರ ಅಂತರದಲ್ಲಿ ಸಹ ಬೆಂಕಿ ಬಿದ್ದಿದೆ ಅಂಗಡಿಗೆ.
ನಾನು ಹೇಳದ್ನಲ್ಲಪ್ಪ, ಪೊಲೀಸ್ ವೈಫಲ್ಯನೂ ನಾವು ಏನು ಸ್ವಲ್ಪ ರಿಪೋರ್ಟ್ನಲ್ಲಿ ಬಂದರೆ ಖಂಡಿತ ಅದನ್ನೂ ಸಹ ಗಮನದಲ್ಲಿಟ್ಕೊಂಡು ರಿಪೋರ್ಟ್ ಕೇಳಿದ್ದೀವಿ ಸರ್ಕಾರ. ಪೊಲೀಸರ ವೈಫಲ್ಯತೆ ಇದ್ದರೆ ಅದನ್ನೂ ಸಹ ಕ್ರಮ ತಗೊಳ್ತೀವಿ.
ವರದಿ ಕೊಡೋದು ಯಾರು ಸರ್?
ಜಿಲ್ಲಾಧಿಕಾರಿಗಳಿದ್ದಾರೆ, ಮೇಲ್ಪಟ್ಟ ADGPನೂ ಬಂದೋಗಿದ್ದಾರೆ, ಮೈಸೂರು IGನೂ ಬಂದೋಗಿದ್ದಾರೆ, ಅವರು ವರದಿಯನ್ನು ಕೊಡ್ತಾರೆ.
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಕೇವಲ ರೈತ ಹೋರಾಟಗಳು ಬಿಟ್ರೆ
ಆ ರಸ್ತೆಯಲ್ಲಿ ಬರಬಾರ್ದು, ಈ ರಸ್ತೆಯಲ್ಲಿ ಬರಬಾರ್ದು ಅಂತ ಹೇಳ್ತಾರಲ್ಲ, ಅದು ಸರಿನಾ ತಪ್ಪಾ ಸರ್?
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಸರ್ ಕೇವಲ ರೈತ ಹೋರಾಟಗಳು ಬಿಟ್ರೆ ಈ ರೀತಿಯ ಕೋಮು ಗಲಭೆಗಳು ನಡೀತಿರಲಿಲ್ಲ ಸರ್. ಬಟ್ ಈಗ ಕೆರೆಗೋಡ ಆಯ್ತು, ಈಗ ನಾಗಮಂಗಲ ಸರ್, ಅದೇ ಸರ್ಕಾರದ ವೈಫಲ್ಯ ಅಂತ ಹೇಳ್ತಾರೆ
ಯಾಕಾಯಿತು? ಯಾಕೆ ಸರ್ಕಾರದ ವೈಫಲ್ಯತೆ ಅಲ್ಲ, ಈ ಥರದ ಇನ್ಸಿಡೆಂಟ್ನ ಹುಡುಕಿ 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 ಮಾಡೋಕ್ಕೆ ಹೋಗ್ತಾರಲ್ಲ, ಅದರಿಂದ ಆಯಿತು ಅಂತೇಳಿ.
ಇನ್ಸ್ಟಿಗೇಷನ್ ಅನ್ಸುತ್ತಾ ಸರ್?
ಒಂದು ನಿಮಿಷ
ಇನ್ಸ್ಟಿಗೇಷನ್ ಅನ್ಸುತ್ತಾ ಇದು?
ಯಾರು
ಅದೇ
ಒಬ್ಬೊಬ್ರು ಕೇಳಿ.
ಯಾರು ಪ್ಲಾನ್ ಮಾಡ್ತಾರೆ ಸರ್ ಹಾಗಿದ್ರೆ?
ನಾನು ಹಿಂಗೆ ನೋಡಪ್ಪ, ಬೇಜಾರು ಮಾಡ್ಕೋತೀರಾ ನೀವು.
ಸರ್, ಹೇಳಿ ಸರ್, ಹೇಳಿ
ನಾಲ್ಕು ಜನ ನೀವೇ ಸ್ನೇಹಿತರುಗಳು, ಒಬ್ಬರಾದ್ಮೇಲೆ ಒಬ್ಬರು ಕ್ವಶನ್ ಕೇಳಿ ಅಂದರೆ ನೀವೇ ನಾಲ್ಕು ಜನ ಒಟ್ಟಿಗೆ ಕೇಳ್ತೀರಾ?
ಸರ್ ಸರ್ ಓಕೆ, ಪ್ಲಾನ್
ಕೇಳೋಣ.
ಅಲ್ಲ ಸರ್, ಈ ರೀತಿಯ ಘಟನೆಗಳು ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೇ ಈ ರೀತಿ ಘಟನೆಗಳಾಗೋದ್ರಿಂದ ಅವ್ರು ಹೇಳ್ತಿರೋದು ಕಾಂಗ್ರೆಸ್ ಇದ್ದಾಗ ಮುಸ್ಲಿಮರಿಗೆ ಅತಿ ಹೆಚ್ಚಿನ ಮಾನ್ಯತೆ ಸಿಗುತ್ತೆ, ಆ ಕಾರಣದಿಂದ ಈ ರೀತಿ ಘಟನೆಗಳಾಗುತ್ತೆ ಅಂತ.
ಇದ್ರೆ ಯಾರು ಪ್ಲಾನ್ ಮಾಡ್ತಾ ಇದಾರೆ?
ಏನಿಲ್ಲ, ಹಿಂದೆ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡೇ ಇಲ್ವಾ? ಹಿಂದೆ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡೇ ಇಲ್ವಾ? ಅವಾಗೆಲ್ಲ ಯಾವುದೂ ಗಲಾಟೆ ನಡೀದಲ್ಲೇ ಚೆನ್ನಾಗಿ ರಾಜ್ಯದಲ್ಲಿ ಶಾಂತಿಯಿಂದ ಇದ್ದಿದ್ದನ್ನು ನೀವು ನೋಡಿದ್ದೀರಾ, ನಾವು ನೋಡಿದ್ದೀವಿ. ಇವತ್ತು ಯಾವಾಗ BJP ಸರ್ಕಾರ ಆಡಳಿತ ಮಾಡಿದೆ, ಆ ಟೈಮ್ನಲ್ಲಿ ಏನೆಲ್ಲ ಇನ್ಸಿಡೆಂಟ್ ಇದೆ ಅದನ್ನು ತೆಗೆದು ನೋಡಿ. ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿದಾಗ ನಡೆದಂಥ ಇನ್ಸಿಡೆಂಟ್ಗಳನ್ನು ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಇದೇ ಜನತಾದಳ ಇವತ್ತೇನು ಹೇಳ್ತಾ ಇದ್ದಾರೆ, ಒಂದು ವರ್ಗದ ಜನಕ್ಕೆ ಸಹಕಾರ ಮಾಡ್ತಾರೆ ಅಂತ, ಇದೇ ಜನತಾದಳದವರು ಯಾವ ರೀತಿ ಮಾತನಾಡಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಸನ್ನಿವೇಶಗಳನ್ನ ದಯಮಾಡಿ ತೆಗೆದು ನೋಡಿ. ನಾವು ಯಾವುದೇ ಒಂದು ಕೋಮಿನ ಜನಾಂಗದ ಪರವಾಗಿ ಇಲ್ಲ. ನಾವು ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ, ದೇಶದಲ್ಲಿ ಬದುಕೋ ಎಲ್ಲ ಜನರ ಪರವಾಗಿ ಎಲ್ಲರಿಗೂ ಈ ರೀತಿ ಇನ್ಸಿಡೆಂಟ್ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಮತ್ತು ವಿರೋಧ ಪಕ್ಷ ಸರ್ಕಾರ ಅಂದಾಗ ಸರ್ಕಾರಕ್ಕೆ ಜವಾಬ್ದಾರಿ ಇದೆ, ಇಲ್ಲ ಅಂತಲ್ಲ. ಹಂಗಾದ್ರೆ ವಿರೋಧ ಪಕ್ಷಕ್ಕೆ ಜವಾಬ್ದಾರಿ ಇಲ್ಲ ಅಂತಲ್ಲ, ಸರ್ಕಾರಕ್ಕೆ ಇದನ್ನೆಲ್ಲನೂ ಗಮನದಲ್ಲಿಟ್ಕೊಂಡು ಎಚ್ಚರಿಕೆ ವಹಿಸಿ ಕ್ರಮ ತಗೊಳ್ತಕ್ಕಂಥದ್ದು, ಆಗದಂಗೆ ನೋಡ್ಕೊಳ್ತಕ್ಕಂಥದ್ದು ಸರ್ಕಾರಕ್ಕಿದೆ. ಆದರೆ ಕನಿಷ್ಠ ಒಂದು ಅಪೋಸಿಷನ್ನವರು ಸಹ ಇದನ್ನು ನಿಯಂತ್ರವಾಗಿರಲಿಕ್ಕೆ ಏನು ಬೇಕೋ ಅದನ್ನು ಮಾತಾಡಲಿಕ್ಕೂ ಸಹ ಅವರು ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥವ್ರು, ಅವರು ಆಡಳಿತ ಮಾಡಿರ್ತಕ್ಕಂಥವ್ರು. ಅದರಿಂದ ಇಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥದ್ದು ಬೇಕಾದಷ್ಟು ವೇದಿಕೆ ಇದೆ, ರಾಜಕಾರಣ ಮಾಡೋಣ. ಇಂಥ ಇನ್ಸಿಡೆಂಟಲ್ಲಿ ರಾಜಕಾರಣ ಬೇಡ ಅಂತ ಹೇಳ್ತೀನಿ.
ಮೂಲ ಹಗರಣವನ್ನ ಡೈವರ್ಟ್ ಮಾಡೋದಕ್ಕೋಸ್ಕರ ಸರ್ಕಾರ ಮಾಡಿಸಿದೆ ಅನ್ನುವಂಥದ್ದು ಹೇಳ್ತಿದ್ದಾರೆ ಸರ್.
ಅದನ್ನೇ ನಾನು ಹೇಳಿದೆ, ರಾಜಕಾರಣಕ್ಕೆ ರಾಜಕಾರಣ ಉತ್ತರ ಕೊಡಲ್ಲ. ಇನ್ಸಿಡೆಂಟನ್ನು ರೆಫರ್ ಮಾಡಿ ಅದಕ್ಕೆ ಅವರು ಕೊಟ್ಟೇ ಕೊಡ್ತೀವಿ ಅಂದರೆ ಕೊಡಲಿ, ನಾನು ಸಂದರ್ಭ ಬಂದಾಗ ಹೇಳೋಣ. ಈಗ ನನ್ನ ಕ್ಷೇತ್ರದ ಜನ ಮತ್ತು ಜಿಲ್ಲೆ ಜನಕ್ಕೆ ರಾಜ್ಯದಲ್ಲಿ ಯಾರೂ ಇಂಥ ಇನ್ಸಿಡೆಂಟ್ ಆಗೋದು ಬೇಡ ಅಂತೇಳಿ ವಿನಂತಿ ಮಾಡ್ತೀನಿ.
ಸರ್, ಈ ಕ್ಷೇತ್ರದ ಶಾಸಕರಾಗಿ ಈ ರಸ್ತೆ
ಬರಬೇಡಿ, ಇನ್ನೊಂದು ರಸ್ತೆಯಲ್ಲಿ ಬನ್ನಿ, ಅದೆಷ್ಟು ಸರಿ ಸರ್?
ಸೊ ಅದನ್ನು ಹೇಳ್ತೀನಿ, ಬಂದೋಬಸ್ತ್ ಮಾಡಲಿ. ಬಟ್ ಆದರೆ ಯಾರೂ ಸಹ ಪ್ರವೋಕ್ ಆಗಬಾರ್ದು. ಈಗ ಮುಸ್ಲಿಂ ಬಂಧುಗಳು ಯಾವ ರೀತಿ ಸೌಜನ್ಯವಾಗಿ ನಡ್ಕೋಬೇಕು ಅಂತ ನಾವು ಬಯಸ್ತೀವೋ, ನಮ್ಮ ಹಿಂದೂಗಳು ಸಹ ಅದೇ ರೀತಿ ಇನ್ನೊಂದು ಜನಕ್ಕೆ ತೊಂದರೆ ಆಗದಂಗೆ ನಡ್ಕೊಳ್ತಕ್ಕ. ಎರಡೂ ಜನ ಶಾಂತಿಯಾಗಿ ಮಾಡಿದಾಗ ಮಾತ್ರ ಈ ಥರದ ಇನ್ಸಿಡೆಂಟ್ ಆಗದೇ ಇರೋಕ್ಕೆ ಕಾರಣ.
ಅಲ್ಲಿ ಹೋಗಿದ್ದು ತಪ್ಪಾಗುತ್ತೆ, ಅಲ್ಲಿ ಹೋಗೋದಕ್ಕೆ.
ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನೀನು ಯಾಕೆ ತಪ್ಪು ತಪ್ಪು ಅಂತೀಯ?
ಅಲ್ಲ ಸರ್, ಅದೇ ನಾಗಮಂಗಲದ ಇತಿಹಾಸದಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ನಡೆದಂತಹ ಘಟನೆ, ಇಂಥ ದೊಡ್ಡ ಘಟನೆ.
ಹೌದು,
ಕಳೆದ ವರ್ಷ ಕೂಡ ಇದೇ ತರದಲ್ಲಿ ಗಲಾಟೆ ಆರಂಭ ಆಗಿತ್ತು. ಅದು ಕಿಡಿಯ ಹತ್ಕೊಳ್ಳುವಂತಹ ಲಕ್ಷಣಗಳಿದ್ವು, ತಡಿಬೋದಿತ್ತು, ಆದ್ರೆ ತಡಿಲಿಲ್ಲ, ಉದ್ದೇಶಪೂರ್ವಕ ಹತ್ಯೆ
ಆಯಿತು. ಕಳೆದ ವರ್ಷ ಈ ಥರದ ಘಟನೆ ಆಗಿಲ್ಲ. ಕಳೆದ ವರ್ಷ ಮಾತಿನ ಚಕಮಕಿ ನಡೆದಿದೆ ಅನ್ನೋದು ಬಿಟ್ಟರೆ ಯಾವುದೇ ಇನ್ಸಿಡೆಂಟ್ ಈ ಥರದ ಆಗಿಲ್ಲ.
ಅದೇ ಅದೇ ಸರ್, ಅದೇ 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 ಸರ್.
ಹಿಂದೆ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ, ದೊಡ್ಡ ಪ್ರಮಾಣದಲ್ಲೇ ಆಗಿದೆ. ಅದಾದ ನಂತರ 30-40 ವರ್ಷ ಆಗಿರಲಿಲ್ಲ. ಈ ಇನ್ಸಿಡೆಂಟು ಸ್ಟಾರ್ಟಿಂಗ್ನಲ್ಲಿ ಇದು ಆಕಸ್ಮಿಕನೇ, ಗೃಹ ಮಂತ್ರಿ ಹೇಳ್ದಂಗೆ ಆಕಸ್ಮಿಕ ಆದದ್ದು ದೊಡ್ಡ ಪ್ರಮಾಣದಲ್ಲಿ ಇನ್ಸಿಡೆಂಟ್ ಆಗಿದೆ. ಇದು ಸದ್ಯಕ್ಕೆ ಎರಡು ಅವರ್ 2 ಅವರ್ಸ್ ಒಳಗಡೆ ಕಂಟ್ರೋಲಿಗೆ ಬಂದಿದೆ. ಈಗ ಸಂಪೂರ್ಣ ನೀವೇ ನೋಡಿದ್ದೀರ, ನಿಯಂತ್ರಣ ಇದೆ, ಪೀಸ್ಫುಲ್ ಇದೆ. ಸೊ ಇವತ್ತಿಂದನೇ ನೀವು ನಾವು ಸಹಕಾರ ಕೊಟ್ಟರೆ ಬಹುಶಃ ಈ ಕ್ಷಣದಿಂದನೇ ಜನ ಎಲ್ಲ ಆರಾಮಾಗಿ ಓಡಾಡ್ಬೋದು. ಏನು ಅನಾಹುತ ಆಗಿದೆ ಅದನ್ನು ಸರ್ಕಾರ ಗಮನದಲ್ಲಿಟ್ಕೊಂಡು ಪರಿಹಾರ.
ಶಾಂತಿ ಸಭೆ ಏನಾದ್ರು ಮಾಡ್ತೀರಾ ಸರ್?
ಅಲ್ಲ, ಕಳೆದ ವರ್ಷ ಕೂಡ ಆಗಿತ್ತು ಅಂತ ಹೇಳಿದ್ರಿ ಸರ್. ಎಚ್ಚೆತ್ಕೊಂಡಿದ್ದಿದ್ರೆ ನಿನ್ನೆ ಘಟನೆ ಆಗ್ತಿರ್ಲಿಲ್ಲ ಅಂತ.
ಎಚ್ಚೆತ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಸ್ವಲ್ಪ ಸಮ್ ಟೈಮ್ ಕೈ ಮೀರೋಗುತ್ತೆ ಅಂತೀವಲ್ಲ, ಆ ಥರದ ಸನ್ನಿವೇಶ ಆಗಿದೆ.
ಶಾಂತಿ ಸಭೆ ಮಾಡ್ತೀರಾ
ಇದ್ರ ಮಧ್ಯದಲ್ಲಿ ಪೊಲೀಸ್ ಅಧಿಕಾರಿಗಳು ಸ್ಥಳೀಯವಾಗಿ ಏನಾದ್ರು ವೈಫಲ್ಯತೆ ಇದ್ದರೆ ನಮ್ಮ ADGP ಮತ್ತು IG ಅವರು, ಜಿಲ್ಲಾ DC ಅವರಿದ್ದಾರೆ, ಅವ್ರ ರಿಪೋರ್ಟನ್ನು ಕೇಳಿದ್ದೀವಿ. ಆ ಥರದ್ದಿದ್ದರೆ ಅವ್ರ ಮೇಲೂ ಸಹ ಕ್ರಮ ತಗೊಳ್ತಕ್ಕಂಥದ್ದು ಕೆಲಸ ಮಾಡ್ತೀವಿ, ದಯಮಾಡಿ ಸರ್ಕಾರ.
ಸರ್, ಎಷ್ಟು ಜನ ಬಂಧನ ಮಾಡಿದ್ದಾರೆ?
ಅಂದ್ರೆ ಇದುವರೆಗೆ ಎಷ್ಟು ಜನ ವಶಕ್ಕೆ ಪಡೆದಿದ್ದೀರಿ ಸರ್?
ಸೊ ಈಗಾಗಲೇ 50-54 ಜನನ ಬಂಧನ ಮಾಡಿದ್ದಾರೆ. ಬಟ್ ನಾನು ಯಾವುದನ್ನು ಗುಂಪು ಅಥವಾ ಕಮ್ಯುನಿಟಿ ನೋಡದಲೇ ಫ್ರೀ ಹ್ಯಾಂಡಾಗಿ SP ಅವ್ರಿಗೆ ಹೇಳಿದ್ದೀನಿ, ಅವ್ರನ್ನ ಅರೆಸ್ಟ್ ಮಾಡಲಿ. ಸೊ ತನಿಖೆ ಮಾಡಿ, CCTV ಇದೆ, ಆ ಫುಟೇಜನ್ನು ನೋಡ್ಕೊಂಡು ಮಾಡ್ತಾರೆ. ಚಾರ್ಜ್ ಶೀಟ್ ಹಾಕೋ ಸಂದರ್ಭದಲ್ಲಿ ಭಾಳ ಜನ ಅಲ್ಲಿ ಮಹಿಳೆಯರು ಕೂತಿದ್ದಾರೆ. ಯಾರಿಗೆ ಅನಾವಶ್ಯಕವಾಗಿ ಏನಾದ್ರು ತಗೊಂಬಂದಿದ್ರೆ ಅವರನ್ನು ಬಿಡ್ತಾರೆ. ಚಾರ್ಜ್ ಶೀಟ್ ಸಂದರ್ಭದಲ್ಲೂ ಬಿಡಲಿಕ್ಕೆ ಅವಕಾಶ ಇದೆ.
ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅವರು.
ಅಲ್ಲಲ್ಲ, ಚಾರ್ಜ್ ಶೀಟ್ ಹಾಕೋ ಸಂದರ್ಭದಲ್ಲೂ ಬಿಡಲಿಕ್ಕೆ ಅವಕಾಶ ಇದೆ. 100ಕ್ಕೆ 100ರಷ್ಟು ಯಾರೂ ಆತಂಕ ಪಡ್ತಕ್ಕಂಥದ್ದು ಬೇಡ. ಇನ್ಸಿಡೆಂಟ್ ಆಗಿರೋದ್ರಿಂದ ನಾವು ಎಲ್ಲರನ್ನೂ ಅರೆಸ್ಟೇ ಮಾಡ್ದಂಗೆ ಇರಲಿಕ್ಕೆ ಇಲಾಖೆ ಆಗಲ್ಲ. ಸೊ ಅರೆಸ್ಟ್ ಮಾಡುತ್ತಾ ಅಂತಕ್ಕಂಥದ್ದು ಅನಿವಾರ್ಯ ಆಗಿದೆ. ಅಲ್ಲಿರ್ತಕ್ಕಂಥ ಜನಕ್ಕೆ ನಾನು ಸಹ ರಿಕ್ವೆಸ್ಟ್ ಮಾಡಿ ಹೋಗ್ತೀನಿ, ಸ್ವಲ್ಪ ಸಮಾಧಾನ ಆಗಿರಲಿ. ಸಾಯಂಕಾಲದವರೆಗೂ SP ಅವರು ಇನ್ನೊಂದು ಸಲ ಪರಿಶೀಲನೆ ಮಾಡಿ ಅರೆಸ್ಟ್ ಮಾಡಿರೋರಲ್ಲಿ ಯಾರು ಅನಾವಶ್ಯಕವಾದಂಥ ಅರೆಸ್ಟ್ ಮಾಡಿದರೆ ಅವರನ್ನು ಬಿಟ್ಟು
ಸರ್, FIR ಹಾಕಿದ್ದೀರಾ ಸರ್ ಯಾವ ಸೆಕ್ಷನ್ ಹಾಕಿದ್ದಾರೆ ಸರ್? FIR ಆಗಿದೆ.
ಸೊ ಅದನ್ನು ಇಲಾಖೆ ಮಾಡಿದೆ.
ಸರ್, ಎಷ್ಟು ಪ್ರಮಾಣದ ನಷ್ಟ ಆಗಿದೆ ಸರ್ ಈವರೆಗೆ?
ಅದನ್ನೆಲ್ಲ ಅಂದಾಜು ಸಾಯಂಕಾಲದೊಳಗೆ ಕೊಡೋಕ್ಕೆ ಹೇಳಿದ್ದೀನಿ.
ಸರ್, ಪೀಸ್ ಮೀಟಿಂಗ್ ಏನಾದ್ರು ಮಾಡ್ತೀರಾ ಸರ್?
ಪೀಸ್ ಮೀಟಿಂಗ್ ಒಂದು 2 ದಿವಸ ಆದಮೇಲೆ ಮಾಡೋಕ್ಕೆ ಹೇಳಿದ್ದೀನಿ DC ಅವ್ರಿಗೆ.
ಸರ್, SP ಅವರು ಎಷ್ಟು ಯಾವ್ಯಾವ ಇದು ಸೆಕ್ಷನ್ ಹಾಕಿದ್ರ ಅಂತ ಒಂಚೂರು.
ಈಗ ಪೀಸ್ ಮೀಟಿಂಗ್ನ DC ಅವರು ಒಂದು 2 ದಿವಸ ಸಂಪೂರ್ಣವಾಗಿ ಒಂದು ಸ್ವಲ್ಪ ಇದೆಲ್ಲ ಸರೋದ್ಮೇಲೆ ಮಾಡ್ತಾರೆ. ಅದಾದಮೇಲೆ ನಾನು ಒಂದು ಮೀಟಿಂಗ್ ಮಾಡ್ತೀನಿ ಪೀಸ್.
ಸರ್, ಸೋಮವಾರ ಕೂಡ ಒಂದು ಹಬ್ಬ ಇದೆ, ಒಂದು ಬೂದಿ ಮುಚ್ಚಿದ ಕೆಂಡ ಥರ ಇದೆ ವಾತಾವರಣ.
ಅದೆಲ್ಲ ಎಚ್ಚರಿಕೆಯಿಂದ ನೋಡ್ಕೋತೀವಿ, ಯಾವುದನ್ನು ಆಗ್ದಂಗೆ ನೋಡಿ.
ಸರ್, ಇಲ್ಲಿನ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳಿಗೆ ಶಿಸ್ತು ತಪ್ಪುವಂತ ಕೆಲಸ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಪ್ರೊಸೆಷನ್ ದರ್ಗಾದ ಹತ್ರ ಹೋಗಿರ್ಲಿಲ್ಲ. ಆದ್ರೆ ADGP ಅವರು ಬಂದಾಗ ದರ್ಗಾದ ಹತ್ರ ಹೋಗಿ ಸುಮಾರು ಹೊತ್ತು ಘೋಷಣೆ ಕೂಗಿದ್ರು. ಹಂಗಾಗಿ ಇದು ಉಲ್ಬಣ ಆಯ್ತು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹಿರಿಯ ಅಧಿಕಾರಿಗೆ ತಪ್ಪು ಮಾಹಿತಿ ನೀಡಿದ್ದಾರೆ ಅನ್ನೋದು.
ಇದು ಹಿರಿಯ ಅಧಿಕಾರಿಗಳಿಗೆ ಮಿಸ್ಲೀಡ್ ಮಾಡಲಾಗಿದೆ ಸರ್. ಅದ್ರ ಬಗ್ಗೆ ನಿಮ್ಗೇನಾದ್ರು ಗಮನ ಇದೆಯಾ?
ಅದು ನನ್ನ ಗಮನಕ್ಕೆ ಬಂದಿಲ್ಲ, ಚೆಕ್ ಮಾಡ್ತೀನಿ.
ಸರ್, ಈಗ ಸಂಜೆ ಬಿಜೆಪಿ ತಂಡ ಭೇಟಿ ನೀಡ್ತಿದೆ, ರಾಜಕೀಯ ತಿರುವು ಪಡ್ಕೊಳ್ತಾ ಇದೆ ಸರ್ ಈ ಇನ್ಸಿಡೆಂಟ್.
ಏನು ನೀವಿದ್ದರೆ ಅದನ್ನು ತಿರುವು ಪಡ್ಕೊಳ್ದಂಗೂ ಮಾಡ್ಬೋದು.
ಅಲ್ಲ, ಈಗ ಅವ್ರು ಭೇಟಿ ಕೊಡ್ತಿದ್ದಾರೆ ಸರ್.
ನೀವು ನಾನು ಹೇಳಿದ್ನಲ್ಲ ಗುರು, ಈಗ ನಾನು ಬಂದು ಎಷ್ಟೇ ಮಾತಾಡಿದ್ರೂ ನೀವು ವಾಸ್ತು ಸತ್ಯನ ಕೊಟ್ಬಿಟ್ರೆ ಸೊ ನಂದೇನು ನಡೆಯಲ್ಲ. ಜನಕ್ಕೆ ನೀವು ಕೊಟ್ಟದ್ದನ್ನು ಕೇಳ್ತಾರೆ. ಹಾಗಾಗಿ ಅವ್ರು ಬಂದು ಏನು ಹೇಳ್ತಾರೆ, ಸೊ ನಾನು ಇಲ್ಲ ಅನ್ನೋ ನೋಡಿ ನೋಡಿ ಈಗ ನಾನು ಏ ಗುರು ಹೇಳು ಗುರು, ಅವನಿಗೆ ಹಿಂಗೆ ಜಗಳಕ್ಕೆ ಬರ್ತಾನೆ.
ಹಾಗಾದ್ರೆ ವಾಸ್ತವತೆ ತೋರಿಸ್ತಲ್ವ ಸರ್? ಅದೇ ರೀತಿ ಅಲ್ವಾ ಸರ್ ಹೇಳಿದ್ದು ನೀವು, ವಾಸ್ತವ ಸತ್ಯ ಕೊಟ್ರೆ ಅಂತ ಹೇಳಿದ್ರೆ ಸರ್.
ಸೊ ಈಗ ನಾನಾಗಲಿ ಅವರಾಗಲಿ ಹೇಳೋದು ಒಂದು ಕಡೆ, ಬಟ್ ನೀವು ಇರ್ತಕ್ಕಂಥ ವಾಸ್ತವ್ಯವನ್ನು ಕೊಡಿ ದಯಮಾಡಿ, ಪ್ಲೀಸ್.
ಅದನ್ನೇ ಮಾಡ್ತಿದ್ದೀವಿ ಸರ್.
ಅಷ್ಟು ಮಾಡಿ. ತುಂಬ ಧನ್ಯವಾದಗಳು.
ಹಾಂ, ನೀವು ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿ.
ನೋಡಪ್ಪ ಗುರು, ಗುರು ಅಶೋಕರು ವಿಜಯೇಂದ್ರ ಅವರು ಬರ್ತಾವ್ರೆ, ಅವ್ರಿಗೂ ಈ ತಾಲೂಕಿನ ಜನ ನಮ್ಮ ಜನ ಅನ್ನೋ ಭಾವನೆಯಿಂದ ಅವರು ವಿಸಿಟ್ ಮಾಡಿ ಏನು ಅವ್ರಿಗೆ ಅನಿಸುತ್ತೋ ಅದನ್ನು DC ಅವರಿಗೆ, SP ಅವರಿಗೆ, ಅಪೋಸಿಷನ್ ಲೀಡ್ರು, ಶ್ಯಾಡೋ ಮುಖ್ಯಮಂತ್ರಿ ಕೊಡಲಿ, ಒಬ್ಬ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಕೊಡಲಿ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರು ಡೆಲ್ಲಿಯಿಂದನೇ ಒಳ್ಳೆ ನಾಗಮಂಗಲ ಮಂಡ್ಯ ಜಿಲ್ಲೆಯಲ್ಲಿ ನಾನು ಲೋಕಸಭಾ ಸದಸ್ಯನಾಗಿದ್ದೀನಿ, ಇನ್ನು ಮುಂದೆ ಇನ್ಸಿಡೆಂಟ್ ಆಗ್ದಂಗೆ ಇರಲಿ ಅಂತ ಅವರು ಕೊಡಲಿ, ಎಲ್ಲವೂ ಸರೋಗುತ್ತೆ. ಅಥವಾ ಆಕಸ್ಮಿಕ ಅವರು ಇದರಲ್ಲಿ ರಾಜಕಾರಣ ಬೆರೆಸ್ತೀವಿ ಅಂತ ಅಂದರೆ ನಾನು ಮಾತ್ರ ರಾಜಕಾರಣ ಬೆರೆಸಲ್ಲ ಅಂತ ಹೇಳಿದ್ದೀನಿ, ರಾಜಕೀಯವಾದ ಉತ್ತರ ಕೊಡಲ್ಲ, ಬೇರೆ ವಿಚಾರ ರಾಜಕಾರಣ ಬಂದಾಗ ರಾಜಕಾರಣ ಮಾಡಿ. Thank you. ಒಂದು ನಿಮಿಷ ಅವ್ರಿಗೆ ಹೋಗಿ ಒಂದು ಸಮಾಧಾನ ಹೇಳ್ಬಿಟ್ಟು ಹೋಗೋಣ. ಹಾಂ, ಬರ್ತೀನಿ. ಬರಲಿಲ್ಲ ಅಂದರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.